ನಮಸ್ಕಾರ. ನಾನು ನಳಿನಾ ಪ್ರಸಾದ್, ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಸಂಶೋಧನಾ ವಿದ್ಯಾರ್ಥಿ. ನನ್ನ ಪಿಎಚ್.ಡಿ. ಅಧ್ಯಯನದ ಭಾಗವಾದ ಕೋರ್ಸ್ ವರ್ಕ್ನ ಸಲುವಾಗಿ ಕಾಳಿದಾಸನ ಶಾಕುಂತಲಾ ನಾಟಕವನ್ನು ಮೊಟ್ಟ ಮೊದಲ ಬಾರಿಗೆ ಕನ್ನಡಕ್ಕೆ ತಂದ ಚುರಮುರಿ ಶೇಷಗಿರಿ ರಾಯರ ಶಾಕುಂತಲಾ ಈ ನಾಟಕದ ಮರು ಓದು ಎಂಬ ವಿಷಯವಾಗಿ ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಮುಖ್ಯಸ್ಥರು, ಅಧ್ಯಾಪಕರೂ ಆದ ಡಾಕ್ಟರ್ GN Upadhyaya ಅವರ ಮಾರ್ಗದರ್ಶನದಲ್ಲಿ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದ ಸಂಪ್ರಬಂಧದ ಸಾರಲೇಖವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಚುರಮುರಿ ಶೇಷಗಿರಿ ರಾಯರ ಶಾಕುಂತಲಾ ಮರು ಓದು ಈ ಸಂಪ್ರಬಂಧವನ್ನು ಅಧ್ಯಯನಕ್ಕೆ ಅನುಕೂಲವಾಗುವಂತೆ 11 ಅಧ್ಯಾಯಗಳಲ್ಲಿ ವಿಂಗಡಿಸಿಕೊಂಡಿದ್ದೇನೆ. ಮೊದಲನೇ ಅಧ್ಯಾಯ ಅಧ್ಯಯನದ ಉದ್ದೇಶ ಮತ್ತು ವ್ಯಾಪ್ತಿ, ಎರಡನೇ ಅಧ್ಯಾಯ ಕನ್ನಡ ವಾಂಗ್ಮಯಕ್ಕೆ ಮುಂಬೈ ಕೊಡುಗೆ, ಮೂರನೇ ಅಧ್ಯಾಯ ಚುರಮುರಿಯವರ ಜೀವನ, ಬಾಲ್ಯ, ಶಿಕ್ಷಣ, ವೃತ್ತಿ ಜೀವನ, ನಾಲ್ಕನೇ ಅಧ್ಯಾಯ ಚುರಮುರಿಯವರ ಸಾಹಿತ್ಯ ಕೈಂಕರ್ಯ, ಐದನೇ ಅಧ್ಯಾಯ ಆಧುನಿಕ ಕನ್ನಡ ನಾಟಕಗಳ ಪೂರ್ವಯುಗ, ಶಾಕುಂತಲಾ ನಾಟಕವು ಜನನ, ಆರನೇ ಅಧ್ಯಾಯ ಚುರಮುರಿ ಶೇಷಗಿರಿ ರಾಯರ ಶಾಕುಂತಲಾ ನಾಟಕವು, ಏಳನೇ ಅಧ್ಯಾಯ ಕನ್ನಡ ಶಾಕುಂತಲ ನಾಟಕದ ಪ್ರಯೋಗಗಳು, ಎಂಟನೇ ಅಧ್ಯಾಯ ಶಾಕುಂತಲದ ಕನ್ನಡ ಅನುವಾದಗಳು, ಒಂಬತ್ತನೇ ಅಧ್ಯಾಯ ಉಪಸಂಹಾರ, 10ನೇ ಅಧ್ಯಾಯ ಅನುಬಂಧ, 11ನೇ ಅಧ್ಯಾಯ ವಾಂಗ್ಮಯ ಸೂಚಿ. ಮೊದಲನೇ ಅಧ್ಯಾಯದಲ್ಲಿ ಅಧ್ಯಯನದ ಉದ್ದೇಶ ಮತ್ತು ವ್ಯಾಪ್ತಿಯನ್ನ ಕುರಿತು ತಿಳಿಸಲಾಗಿದೆ. ಭಾರತೀಯ ಸಾಹಿತ್ಯದ ಮೇರುಕವಿ ಕಾಳಿದಾಸನ ಶ್ರೇಷ್ಠ ನಾಟಕವಾದ ಶಾಕುಂತಲವನ್ನು ಮೊಟ್ಟ ಮೊದಲ ಬಾರಿಗೆ ಕನ್ನಡಕ್ಕೆ ತಂದ ಕೀರ್ತಿ ಮುಂಬೈ ಕನ್ನಡಿಗ ಚುರುಮುರಿ ಶೇಷಗಿರಿ ರಾಯರಿಗೆ ಸಲ್ಲುತ್ತದೆ. 19ನೇ ಶತಮಾನದ ಮಧ್ಯಭಾಗದಲ್ಲಿ 1870ರಲ್ಲಿ ಅನುವಾದಗೊಂಡ ಈ ಕೃತಿಗೀಗ 150 ವರ್ಷಗಳನ್ನು ಮೀರಿದ ಸಂಭ್ರಮ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಸಿಂಗರಾರ್ಯನ ಮಿತ್ರವಿಂದ ಗೋವಿಂದದ ನಂತರ ಕಾಣಸಿಗುವುದು ಚುರುಮುರಿಯವರ ಶಾಕುಂತಲ ನಾಟಕ. ಉತ್ತರ ಕರ್ನಾಟಕದ ಆಡುಭಾಷೆ, ಜನಪದ ಶೈಲಿ, ತಂತ್ರಗಳಿಂದ ಜನಪ್ರಿಯವಾದ ಈ ಕೃತಿ ಹಲವು ಮಿತಿಗಳ ಹೊರತಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಾಟಕಗಳನ್ನೇ ಕಾಣದ ಬರಗಾಲದಲ್ಲಿ ಇಟ್ಟ ಹೆಜ್ಜೆ ಐತಿಹಾಸಿಕ ಮಹತ್ವವನ್ನು ಪಡೆದುಕೊಳ್ಳುತ್ತದೆ.
ಕನ್ನಡ ನಾಟಕ ಪರಂಪರೆಯ ಜೊತೆಗೆ ಮರಾಠಿ ಸಂಗೀತ ನಾಟಕಗಳಿಗೂ ನಾಂದಿ ಹಾಡಿದ ಈ ನಾಟಕ 150 ವರ್ಷಗಳಲ್ಲಿ ಕೇವಲ 5 ಮುದ್ರಣಗಳನ್ನು ಕಂಡು ಸಾಹಿತ್ಯ ಚರಿತ್ರೆಯ ಅವಗಾಹನೆಗೆ ಬರದೆ ನಿರ್ಲಕ್ಷ್ಯಕ್ಕೊಳಗಾಗಿರುವುದು ವಿಷಾದನೀಯ. ಈ ನಿಟ್ಟಿನಲ್ಲಿ ಚುರುಮುರಿಯವರ ನಾಟಕದ ಮರುಓದನ್ನ ಕೈಗೊಳ್ಳಲಾಗಿದೆ. ಎರಡನೆಯ ಅಧ್ಯಾಯದಲ್ಲಿ ಕನ್ನಡ ವಾಂಗ್ಮಯಕ್ಕೆ ಮುಂಬೈ ನೀಡಿದ ಮಹತ್ವದ ಕೊಡುಗೆಗಳ ಬಗ್ಗೆ ವಿವರಿಸಲಾಗಿದೆ. ಬಹುಭಾಷಾ ಬಹುಸಂಸ್ಕೃತಿಯ ನಗರವಾದ ಮುಂಬೈ ನಗರದಲ್ಲಿ ಕನ್ನಡಿಗರು ವಲಸೆ ಬಂದು ನೆಲೆ ನಿಂತ ಬಗ್ಗೆ, ಅಸ್ಮಿತೆಯನ್ನು ಕಂಡುಕೊಳ್ಳುವ ಹಾದಿಯಲ್ಲಿ ಸಾಹಿತ್ಯ ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸಿದ ಬಗೆಗೆ ಸಂಕ್ಷಿಪ್ತ ವಿವರವಿದೆ. ಕನ್ನಡ ಸಾಹಿತ್ಯದ ಹಲವು ಮೊದಲುಗಳಿಗೆ ನಾಂದಿ ಹಾಡಿದ ಮುಂಬೈ ಕನ್ನಡಿಗರ ಬಗೆಗೆ ತಿಳಿಸುತ್ತಾ, ಕನ್ನಡ ಸಾಹಿತ್ಯದ ಮುಖ್ಯ ವಾಹಿನಿಯಲ್ಲಿ ಅವುಗಳಿಗೆ ದೊರೆಯಬೇಕಿದ್ದು ದೊರಕದ ಸ್ಥಾನಮಾನಗಳ ಬಗೆಗೆ ಉದಾಹರಣೆಗಳ ಮೂಲಕ ಕಾಳಜಿ ವ್ಯಕ್ತಪಡಿಸಲಾಗಿದೆ. ಜೊತೆಗೆ ಚುರುಮುರಿ ಶಾಕುಂತಲ ಐತಿಹಾಸಿಕವಾಗಿ ಹೇಗೆ ಮನ್ನಣೆ ಪಡೆಯಲು ಯೋಗ್ಯವಾಗಿದೆ ಎಂಬುದನ್ನು ವಿದ್ವಾಂಸರ ಅಭಿಪ್ರಾಯಗಳ ಮೂಲಕ ಸ್ಪಷ್ಟಪಡಿಸಲಾಗಿದೆ. ಮೂರನೇ ಅಧ್ಯಾಯದಲ್ಲಿ ಚುರುಮುರಿಯವರ ಜೀವನ, ಬಾಲ್ಯ, ಶಿಕ್ಷಣ, ವೃತ್ತಿ ಜೀವನಗಳ ವಿವರಗಳನ್ನು ದಾಖಲಿಸಲಾಗಿದೆ. ಆನುವಂಶಿಕವಾಗಿ ಬಂದ ಕಲಾ ಪ್ರತಿಭೆ ಅವರ ಸಾಹಿತ್ಯ ರಚನೆಗೆ ಇಂಬು ಕೊಟ್ಟ ಪರಿಯನ್ನು ವಿಶೇಷವಾಗಿ ಗುರುತಿಸಲಾಗಿದೆ. ಚುರುಮುರಿಯವರ ಸಾಹಿತ್ಯ ಕೈಂಕರ್ಯವನ್ನ ಕುರಿತಾಗಿ ನಾಲ್ಕನೇ ಅಧ್ಯಾಯದಲ್ಲಿ ವಿವೇಚಿಸಲಾಗಿದೆ. ಅನುವಾದಕರಾಗಿ ಚುರುಮುರಿಯವರು ಅವರ ಬಹುಭಾಷಾ ಜ್ಞಾನ, ಸಂಗೀತ ಪ್ರೌಢಿಮೆ, ನಾಟ್ಯಜ್ಞಾನ, ಜಾನಪದ ರಂಗಭೂಮಿಯತ್ತ ಅವರ ಒಲವು ಹಾಗೂ ಇವೆಲ್ಲವುಗಳ ಬಲದಿಂದ ಸೃಷ್ಟಿಯಾದ ಅವರ ನಾಟಕ, ಕಾವ್ಯ ರೂಪಾಂತರಗಳು, ಮೌಲ್ಯಯುತ ಲೇಖನಗಳು, ಭಾಷಣಗಳ ಸಂಕ್ಷಿಪ್ತ ಪರಿಚಯ ಇಲ್ಲಿದೆ. ಐದನೇ ಅಧ್ಯಾಯದಲ್ಲಿ ಶಾಕುಂತಲಾ ನಾಟಕದ ಹುಟ್ಟು, ಅದಕ್ಕೆ ಪ್ರೇರಣೆಯಾದ ಸಾಹಿತ್ಯ ಪರಿಸರದ ಬಗೆಗಿನ ಚಿತ್ರಣವಿದೆ. ಆರನೇ ಅಧ್ಯಾಯ ಚುರುಮುರಿಯವರ ಶಾಕುಂತಲಾ ನಾಟಕದ ರೂಪುರೇಷೆ, ಭಾಷೆ, ಶೈಲಿ, ತಂತ್ರ, ಪ್ರಭಾವ, ಪ್ರೇರಣೆ ಇವುಗಳಿಗೆ ಮೀಸಲಿಡಲಾಗಿದೆ. ಪದ್ಯಗದ್ಯ ಮಿಶ್ರಿತವಾದ ಈ ನಾಟಕದ ಜನಪ್ರಿಯತೆಗೆ ಕಾರಣವಾದ ಅಂಶಗಳನ್ನು, ಚುರುಮುರಿಯವರ ಸೃಜನಶೀಲತೆ, ಕಾವ್ಯ ಪ್ರತಿಭೆಯನ್ನು ಸೋದಾಹರಣವಾಗಿ ಪರಿಚಯಿಸಲಾಗಿದೆ. ಜೊತೆಗೆ ಚುರುಮುರಿಯವರ ನಾಟಕದ ನಂತರ ಬಂದ ಅಭಿನವ ಕಾಳಿದಾಸರೆಂದೇ ಖ್ಯಾತಿ ಪಡೆದ ಮೈಸೂರಿನ ಬಸವಪ್ಪ ಶಾಸ್ತ್ರಿಗಳ ಶಾಕುಂತಲ ನಾಟಕದ ಅನುವಾದದ ಜೊತೆಗಿನ ತೌಲನಾತ್ಮಕ ಅಧ್ಯಯನ ಇಲ್ಲಿದೆ. ಜನಪದ ಕಲೆ ಶ್ರೀಕೃಷ್ಣ ಪಾರಿಜಾತ ಚುರುಮುರಿಯವರ ನಾಟಕದ ಮೇಲೆ ಬೀರಿರುವ ದಟ್ಟ ಪ್ರಭಾವವನ್ನು ಇಲ್ಲಿ ವಿಶೇಷವಾಗಿ ಗಮನಿಸಲಾಗಿದೆ. ಏಳನೆಯ ಅಧ್ಯಾಯದಲ್ಲಿ ರಂಗಭೂಮಿಗೆಂದೇ ರಚಿತವಾದ ಶಾಕುಂತಲ ನಾಟಕದ ಪ್ರಯೋಗಗಳು, ಪ್ರಯೋಗಕ್ಕೆದುರಾದ ಸವಾಲುಗಳು, ಅಂದಿನ ಸಾಮಾಜಿಕ ಸನ್ನಿವೇಶಗಳು, ಸಮರ್ಥವಾದ ರಂಗಕೃತಿಯೊಂದು ಸಾಕಷ್ಟು ಪ್ರಯೋಗ ಕಾಣದೆ ಜನರ ಸ್ಮೃತಿ ಪಟಲದಿಂದ ಕ್ರಮೇಣ ಮರೆಯಾದ ಬಗೆ ಇವುಗಳ ಚಿತ್ರಣವನ್ನು ನೀಡಲಾಗಿದೆ.
ಎಂಟನೆಯ ಅಧ್ಯಾಯದಲ್ಲಿ 19ನೇ ಶತಮಾನದ ಮಧ್ಯಭಾಗದಿಂದ ಆರಂಭಗೊಂಡು ಇಂದಿನವರೆಗೂ ನಡೆದು ಬಂದಿರುವ ಶಾಕುಂತಲಾ ನಾಟಕದ ಅನುವಾದಗಳ ಪಟ್ಟಿಯನ್ನು ನೀಡಲಾಗಿದೆ. ಒಂಬತ್ತನೇ ಅಧ್ಯಾಯದಲ್ಲಿ ಉಪಸಂಹಾರವಿದ್ದು ಅಧ್ಯಯನದ ಸಾರವನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ಅತ್ಯಂತ ಪ್ರಾಚೀನವಾದ ಭಾರತೀಯ ಸಾಹಿತ್ಯ ಪರಂಪರೆಯಲ್ಲಿ 2000 ವರ್ಷಗಳ ಇತಿಹಾಸವುಳ್ಳ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ನಾಟಕ ಸಾಹಿತ್ಯ ರೂಪುಗೊಂಡಿದ್ದು ಕೇವಲ 1.5 ಶತಮಾನಗಳ ಹಿಂದೆ ಅಷ್ಟೆ. ವಸಾಹತುಶಾಹಿ ಪ್ರಭಾವ, ರಾಜಕೀಯ ಸಾಮಾಜಿಕ ಸ್ಥಾನ ಪಲ್ಲಟಗಳ ನಡುವೆ ಪರಭಾಷಾ ದಾಳಿಗೊಳಗಾಗಿ ಸಂಕಷ್ಟದಲ್ಲಿದ್ದ ಕನ್ನಡ ಭಾಷೆಯನ್ನು ಪುನರುಜ್ಜೀವನಗೊಳಿಸುವ ನಿಟ್ಟಿನಲ್ಲಿ 1870ರಲ್ಲಿ ಮುಂಬೈ ಕನ್ನಡಿಗ ಚುರಮುರಿ ಶೇಷಗಿರಿ ರಾಯರ ಕಾಳಿದಾಸ ಶಾಕುಂತಲದ ಮೊಟ್ಟ ಮೊದಲ ಕನ್ನಡ ರೂಪಾಂತರ ಕನ್ನಡ ಶಾಕುಂತಲ ಮೂಡಿಬಂದಿದ್ದು ಒಂದು ದಿಟ್ಟ ಹೆಜ್ಜೆಯೇ ಸರಿ. ಪಾರ್ಸಿ, ಮರಾಠಿ ರಂಗಭೂಮಿಗೆ ಸರಿದೊರೆಯಾಗಿ ಕನ್ನಡವನ್ನು ರಂಗಪ್ರವೇಶ ಮಾಡುವಂತೆ ಮಾಡಿದ್ದು ಚುರಮುರಿಯವರ ಈ ಶಾಕುಂತಲ. ನಿರ್ದಿಷ್ಟ ಕಾಲಘಟ್ಟದಲ್ಲಿ ಚಾರಿತ್ರಿಕ, ಸಾಂಸ್ಕೃತಿಕ ಮೂಲ ಮಾದರಿಯನ್ನು ಪ್ರಾದೇಶಿಕ ಮಾರ್ಪಾಡುಗಳೊಂದಿಗೆ ಪ್ರೇಕ್ಷಕರ ಮನಮುಟ್ಟುವಂತೆ ರಚನೆ ಮಾಡಿದ ಚುರುಮುರಿಯವರ ಶಾಕುಂತಲ ಹಲವು ಮೊದಲುಗಳಿಗೆ ನಾಂದಿಯಾಯಿತು. ನಾಟಕದ ಬಂಧ, ವಸ್ತುವಿನ್ಯಾಸ, ಭಾಷೆಯ ಚಮತ್ಕಾರ, ಸಂಭಾಷಣೆಯ ವೈಖರಿ, ಹಾಡು ನೃತ್ಯಗಳು, ಅವುಗಳ ಗೇಯತೆ ಹೊಸ ಪ್ರಯೋಗಗಳಿಗೆ ದಾರಿ ಮಾಡಿಕೊಟ್ಟಿತು. ಇಲ್ಲಿ ಕಾಣಬರುವ ಕೃಷ್ಣ ಪಾರಿಜಾತದ ಜಾನಪದ ಸಣ್ಣಾಟದ ಮೂಲ ತಂತ್ರ ಕೇವಲ ಕನ್ನಡ ರಂಗಭೂಮಿಗಷ್ಟೇ ಅಲ್ಲದೆ ಮರಾಠಿ ಸಂಗೀತ ನಾಟಕಗಳಿಗೂ ಜನ್ಮ ನೀಡಿದ್ದು ಇತಿಹಾಸವೇ ಸರಿ. ಈ ನಿಟ್ಟಿನಲ್ಲಿ ಕನ್ನಡ ಶಾಕುಂತಲ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ಮೈಲಿಗಲ್ಲಾಗಿದೆ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ನಾಟಕ ಸಾಹಿತ್ಯದಲ್ಲಿ, ಅನುವಾದ ಸಾಹಿತ್ಯದಲ್ಲಿ ಇಂತಹ ವಿಶೇಷವಾದ ಹೆಜ್ಜೆ ಹಾದಿಯನ್ನು ಸೃಷ್ಟಿಸಿದ ಶಾಕುಂತಲ ಅವಜ್ಞೆಗೆ ಒಳಗಾಗಿದ್ದು, 150 ವರ್ಷಗಳ ನಂತರ ಇದರ ಮರುಓದಿನತ್ತ ಗಮನ ಹರಿಸುವ ಅಗತ್ಯತೆ, ಅವಶ್ಯಕತೆ ಇದ್ದು, ತನ್ಮೂಲಕ ಸಾಹಿತ್ಯ ಪರಂಪರೆಯನ್ನು ಮರುಮೌಲ್ಯಮಾಪನ ಮಾಡುವ ಜವಾಬ್ದಾರಿ ಸಾಹಿತ್ಯ ವಿದ್ಯಾರ್ಥಿಗಳಾದ ನಮ್ಮದಾಗಿದೆ. ಇನ್ನು 10ನೇ ಅಧ್ಯಾಯದಲ್ಲಿ ಈ ಕೃತಿಯ 4ನೇ ಆವೃತ್ತಿಯಲ್ಲಿ ಮುದವೀಡು ಕೃಷ್ಣರಾಯರು ಬರೆದಿರುವ ಮುನ್ನುಡಿಯನ್ನ ಲಗತ್ತಿಸಲಾಗಿದೆ. ಜೊತೆಗೆ 3, 4 ಹಾಗೂ 5ನೇ ಆವೃತ್ತಿಯ ಮುಖಪುಟಗಳನ್ನ ಇಲ್ಲಿ ಲಗತ್ತಿಸಲಾಗಿದೆ. ಇನ್ನು 11ನೇ ಅಧ್ಯಾಯ ವಾಂಗ್ಮಯ ಸೂಚಿ. ಈ ಅಧ್ಯಾಯದಲ್ಲಿ ಅಧ್ಯಯನಕ್ಕೆ ಬಳಸಿಕೊಂಡ ಆಕರ ಗ್ರಂಥಗಳ ಕೃತಿ, ಕೃತಿಕಾರರು ಹಾಗೂ ಪ್ರಕಾಶಕರ ಪಟ್ಟಿಯನ್ನ ನೀಡಲಾಗಿದೆ. ಈ ನಿಟ್ಟಿನಲ್ಲಿ ಮಾರ್ಗದರ್ಶನ ಮಾಡಿರುವ ನನ್ನ ಗುರುಗಳಾದಂತಹ ಡಾಕ್ಟರ್ GN Upadhyaya ಅವರಿಗೆ ವಂದನೆಗಳನ್ನ ಸಲ್ಲಿಸುತ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ನಮಸ್ಕಾರ.